ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಎಂದಿನಂತೆ ತಮ್ಮೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳತಿ ಸ್ಫೂರ್ತಿ Saragur. ಕೇಳುಗರೆ, ಇಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕ್ಷಯರೋಗಿ ಅಥವಾ TB ರೋಗಿಯ ಅನುಭವ ಹಂಚಿಕೆ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ ಸರಗೂರು ತಾಲೂಕಿನ ಹಂಚಿಪುರ ಅಡಿಯ ಶ್ರೀಮತಿ ರಾಣಿರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಾಗೆ ಅವರ ಕ್ಷಯರೋಗದ ಕುರಿತು ಅವರ ಅನುಭವ ಹಂಚಿಕೆಗಳನ್ನ ಅವರಿಂದಲೇ ಒಂದಷ್ಟು ವಿಚಾರಗಳನ್ನ ತಿಳಿಯೋಣ. ಮೇಡಮ್ ನಮಸ್ಕಾರ.
ಮೇಡಮ್ ನಿಮಗೂ ನಮಸ್ಕಾರ, ಧನ್ಯವಾದ.
ತುಂಬಾ ಖುಷಿ ಆಯಿತು ಮೇಡಮ್, ನೀವೊಬ್ಬ ಕ್ಷಯರೋಗಿಯಾಗಿ ನಮ್ಮ ಜೊತೆ ಒಂದು ಧೈರ್ಯವಾಗಿ ನಿಸ್ವಾರ್ಥವಾಗಿ ಮಾತಾಡ್ತೀನಿ ಅನ್ನೋದು ತುಂಬಾ ಖುಷಿ ಆಗ್ತಿದೆ. ಮೊದಲಿಗೆ ನಿಮ್ಮ ಪರಿಚಯವನ್ನು ನಮ್ಮ Janadhwani ಕೇಳುಗರಿಗೆ ಮಾಡಿಕೊಡಿ ಮೇಡಮ್.
ಮೇಡಮ್, ನನ್ನ ಹೆಸರು Rani ಅಂತ, ಹಂಚಿಪುರದ ಹಾಡಿ. ನನಗೆ TB ಪೇಷಂಟ್ ಆಗಿತ್ತು, ನಂಗೆ ಹುಷಾರಿತ್ತಿತ್ತಿಲ್ಲ. ಫಸ್ಟು ನನ್ನ ಮಗ ತೀರೋದು ಮುಂಪಟ್ಟಿನಲ್ಲಿ ಸರಿಯಾಗಿ ಊಟ ಮಾಡ್ತಿದ್ದಿಲ್ಲ. ಆಮ್ಯಾಕ ಒಂಥರ ಸುಸ್ತು ಸಂಕಟ, ರಕ್ತ ಇತ್ತಿತ್ತಿಲ್ಲ. ಆರು ತಿಂಗ ಮಾತ್ರೆ ತೆಗಿಬೇಕಂತ ನಾಗೇಶ್ ಸರ್ ಅವ್ರು ಹೇಳಿದ್ದು. ಆಗ ಫಸ್ಟು ನನ್ನ ನಮ್ಮ ಹುಡುಗಿ ತೀರೋದ್ಮೇಲೆ ಅಣ್ಣೂರು ಕರ್ಕೋಗಿ ಇರಿಸ್ಬಿಟ್ಟಿರು ನನ್ನ ನಮ್ಮ ಯಜಮಾನ್ರು. ಇಲ್ಲಿದ್ದರೆ ಇನ್ನೂ ಇದೇ ಆಗೋಯ್ತಾಳ, ಇವು ಇನ್ನೂ ವೀಕ್ ಆಗೋಯ್ತಾಳ ಅಂದ್ಬಿಟ್ಟು ಅಣ್ಣೂರು ಕರ್ಕೋಗಿರ್ಸಿರು. ಅಲ್ಲಿ ಕರ್ಕೋಗಿರ್ಸಿದ್ಮೇಲೆ ಅಲ್ಲೊಂದು ಹದಿನೈದು ದಿನ ಇದ್ದೆ ಅಷ್ಟೇ. ಆಗ ಈ ಕಡೆ ಹಳ್ಳ ಸೇದ್ ಬಂದ್ಬಿಡ್ತು, ನೋವು ಬಂದ್ಬಿಡ್ತು. ಆಗ ನಮ್ಮ ಅತ್ತಿಗೆಯವರು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಬರೋಕೆ ಹೇಳಿದರು. ಅಲ್ಲಿಂದ ಬರಾಗಲೇ ನಂಗೆ ತುಂಬ ಸೀರಿಯಸ್ಸಾಗಿ ಹೋಗಿತ್ತು. ಗುರುಪುರ ಕರ್ಕೋ ನಮ್ಮ ಕರ್ಕೋದಾಗಂಟ ಗುರುಪುರದಲ್ಲಿ ಅಂದರು, ಇವ್ರಿಗೆ ಎದೆ ಬಡ್ತ ಜಾಸ್ತಿ ಹೋಗೋದ, ಇವ್ರು ಬದುಕೋದೇ ಡೌಟು ಅಂತ ಗುರುಪುರದಲ್ಲಿ ಡಾಕ್ಟ್ರು ಅಂದರು. ಆಗ ಇವ್ರಂದರು, ಬ್ಯಾಡಿ ಇಲ್ಲಿ ಯಾಕಂದ್ರೆ ಕರ್ಕೊಂಡು ನಾನು ಅಡ್ಮಿಟ್ ಮಾಡ್ತೀನಿ ಕಣಕ್ಕ ಅಂದ್ಬಿಟ್ಟು ನಮ್ಮ Saragur ಕರ್ಕೊಬಂದರು. ಇಲ್ಲಿ ಕರ್ಕೊಬಂದು ತೋರಿಸ್ದಾಗಂಟ ರಕ್ತ ಇಲ್ಲ, ಬರೀ ಒಂದೇ ಪಾಯಿಂಟ್ ರಕ್ತ ಇರೋದು, ರಕ್ತ ಕಟ್ಟಬೇಕು ಅಂದರು. ಒಂದು ಇಷ್ಟಿಷ್ಟು ನಡೆಯೋಕ್ಕಾಯ್ತಿಲ್ಲ, ಸುಸ್ತು ಸಂಕಟ, ಊಟ ಮಾಡೋಕ್ಕಾಯ್ತಿದ್ದಿಲ್ಲ. ಊಟ ಮಾ ಊಟ ಕಾಣ್ತಂದ್ರೆ ಒಂಥರ ವಮನ ಬಂದಂಗೆ ಆಗೋದು.
ಏನಾರು ತಿನ್ಬೇಕು ಅಂದ್ರೆ ಏನು ಊಟ ಮಾಡೋಕ್ಕಾಯ್ತಿಲ್ಲ, ನುಂಗಕ್ಕೂ ಆಯ್ತಿತ್ತಿಲ್ಲ, ಆ ಥರ ಹಂಗೆ ಆಯ್ತಿತ್ತು. ಆಗ ಇಲ್ಲಿ ಕರ್ಕೊಬಂದು ಎರಡು ಗ್ಲುಕೋಸ್ ಕಟ್ಸಿ ಮೂರು ಬಾಟ್ಲ್ ರಕ್ತ ಕಟ್ಟಬೇಕು ಅಂದರು. ಮೂರು ಬಾಟ್ಲಲ್ಲಿ ಎರಡು ಬಾಟ್ಲ್ ರಕ್ತ ಕಟ್ಟಿದ್ರು, ಗ್ಲುಕೋಸ್ನು ಕಟ್ಟಿದ್ರು. ಎಕ್ಸ್ರಾ ತೆಗಿಸಿ ಸ್ಕ್ಯಾನಿಂಗ್ ಮಾಡಿಸಿ ಒಂದು ಟೆಸ್ಟು ಪ್ರತಿ ಒಂದು ಟೆಸ್ಟ್ನೆಲ್ಲ ಮಾಡಿಸಿದ್ರು. ಮಾಡಿಸಿದಾಗ ಈ ಕಡೆ ಸೈಡಲ್ಲಿ ಬಚ್ಚರಿಲಿ ನೀರು ತುಂಬ್ಕೊಬಿಟ್ಟದ, TB ಆಗ್ಬಿಟ್ಟದ ಅಂತಂದರು. ಆವಾಗ ನಾಗೇಶ್ ಸರ್ ನೋಡ್ಬಿಟ್ಟು ಅರ್ಧ ಬಾಟ್ಲ್ ನೀರು ತೆಗೆದ್ರು. ಇಲ್ಲಿ ಇವ್ರಿಗೆ ಏನಾಗಿದ್ದು ಏನು ಅನ್ನೋದೇ ಗೊತ್ತಿಲ್ವಲ್ಲ, ರಕ್ತ ಏನಕ್ಕೆ ಇವ್ರಿಗೆ ಹಿಂಗೆ ಕಮ್ಮಿ ಆಯ್ತಿದೆ ಅಂತ ಅವರು ಕೇಳಿದ್ರು ನಮ್ಮನ್ನ. ಆಗ ನಾಗೇಶ್ ಸರ್ ಅವರು ಹೇಳ್ಬಿಟ್ಟು ಅರ್ಧ ಬಾಟ್ಲ್ ನೀರು ತೆಗೆದ್ರು. ಇವ್ರಿಗೆ ಏನಕ್ಕೆ ಹಿಂಗೆ ಪದೇ ಪದೇ ಬ್ಲಡ್ ಕಮ್ಮಿ ಆಯ್ತಲ್ಲ, ಈಗ ಎರಡು ಸತಿ ಫಸ್ಟು ಮೂರು ಸತಿ ಬ್ಲಡ್ ಕಟ್ಸಿದ್ನು, ಅಷ್ಟು ಬಿಟ್ಟರೆ ಇನ್ನೇನೂ ಆಗಿತ್ತಿಲ್ಲ ನನಗೆ. ಇದೇ ಫಸ್ಟು ಹಿಂಗೆ TB ಖಾಲಿ ಆಗಿದ್ದು. ಆಗಾಗಂತಂದಾಗಂಟ ಅರ್ಧ ಬಾಟ್ಲ್ ನೀರನ್ನು ತೆಗಿಸ್ನು. ಮೈಸೂರಿಗೆ ಕರ್ಕೋಗಿ ಅಡ್ಮಿಟ್ ಮಾಡಿಬಿಡಿ, ಇನ್ನೊಂದು ಮೂರು ದಿನ ಕರ್ಕೋಗಿ ಅಡ್ಮಿಟ್ ಮಾಡಿದಾರೆ ಇವ್ರು ಗ್ಯಾರಂಟಿ ಹೇಳೋಕ್ಕಾಗಲ್ಲ ಅಂತ ನಾಗೇಶ್ ಸರ್ ಹೇಳಿದ್ರು. ಆಗ ನಮ್ಮ ಹತ್ರ ಒಂದು ರೂಪಾಯಿ ದುಡ್ಡಿತ್ತಿಲ್ಲ ಮೇಡಮ್. ಸರಿ ಅಂದ್ಬಿಟ್ಟು ನಿಮ್ಮ ಯಜಮಾನ್ರು ಈಗ ಕರ್ಕೋಕ್ಕಾಗಲ್ಲ ಸರ್, ಒಂದು ವಾರ ಟೈಮ್ ಕೊಡಿ, ಒಂದು ವಾರ ಆದಮೇಲೆ ಕರ್ಕೊಂಡು ನಾನು ಅಡ್ಮಿಟ್ ಮಾಡ್ತೀನಿ ಅಂದರು. ಆಗ ಡಿಸ್ಚಾರ್ಜ್ ಮಾಡಿದ್ರು, ಕರ್ಕೊಬಂದರು. ಇಷ್ಟಿಷ್ಟು ಊಟ ಊಟನೇ ಮಾಡೋಕ್ಕಾಯ್ತಿಲ್ಲ, ಒಂದು ಇಷ್ಟು ಉದ್ದ ನಡೆಯೋಕ್ಕೂ ಆಯ್ತಿತ್ತಿಲ್ಲ, ಒಂಥರ ಉಸಿರಾಡೋಕ್ಕಾಯ್ತಿಲ್ಲ, ಒಂಥರ ಮೇಗ್ಲು ಉಸಿರು ಮೇಗ್ಲು ಕೆಳಗ್ಲು ಉಸಿರು ಕೆಳಕ್ಕೆ ಆ ಥರ ಆಯ್ತಿದ್ದು. ನನ್ನ ಇಲ್ಲಿ ನಮ್ಮೂರು ಕರ್ಕೊಂಬಂದಾಗ Rani ಬದುಕಲ್ಲ, ಯಾರೂ ಬದುಕಲ್ಲ, ಅವಳು ಸತ್ತೋಯ್ತಲ್ಲ ಅಂತಂದರು. ಆಗ ಇನ್ನೇನು ಮಾಡಿದ್ರಿ, ಬಂದಿರೋದ್ರಲ್ಲಿ ಬದುಕಬೇಕು. ಈಗ ನಾನೇನೋ ಸತ್ತೋಯ್ತೀನಿ, ನನ್ನ ಇರೋರು ನನ್ನ ಯಜಮಾನ್ರು ನನ್ನ ಮಗಳಿಗೆ ಯಾರು ಮಾಡಿದ್ರು ಅಂದ್ಬಿಟ್ಟು ಹಂಗೆ ದೇ ತೀರ್ಮಾನ ಮಾಡ್ಕೊಂಡು ಮಾತ್ರನೂ ಆಗ ಮೈಸೂರಿಗೆ ಕರ್ಕೋದ್ರು. ಮೈಸೂರು ಕರ್ಕೋಗಿ ನಮ್ಗೆ ಗೊತ್ತಿರೋದೊಂದು ಹುಡುಗನ ಇಲ್ಲಿತ್ತು, ಅವರು ಮೈಸೂರಲ್ಲಿ ಇರೋದು ಗಂಡು. ಆ ಗಂಡಿಗೆ ನಾನು ರಿಪೋರ್ಟ್ನೆಲ್ಲ ಕಳಿಸ್ನು, ಹಿಂಗೆ ಹಿಂಗಾಯ್ತು ಕಣ್ ಸುನಿ ಅಂದ ಗಂಟ ರಿಪೋರ್ಟ್ ಕಳಿಸು ನಾನು ತೋರಿಸ್ತೀನಿ ಅಂತ ಗಂಡಂತು. ಆಗ ರಿಪೋರ್ಟ್ನೆಲ್ಲ ವಾಟ್ಸಪ್ ಮಾಡ್ದ ಗಂಟ ಬರೋಕೆ ಹೇಳ್ದ ಗಂಡು ಅಪಾರ್ಟ್ಮೆಂಟ್ ತಗೊಂಡು ಮೈಸೂರಿಗೆ ಬರೋಕೆ ಹೇಳಿದ್ರು. ಮೈಸೂರಿಗೆ ಹೋದ್ನ, ಕೆ ಆರ್ ಆಸ್ಪತ್ರೆಗೆ ಹೋದ್ನು. ಅಲ್ಲೋಗಿ ತೋರಿಸಿ ಗೀರ್ಸಿ ಸೆಲೆಕ್ಟ್ ಮಾಡೋ ಗಂಟ ಅಲ್ಲೊಂದು ವಾರ ಅಡ್ಮಿಂಟ್ ಆದ್ನು. ಅಲ್ಲೊಂದು ವಾರ ಅಡ್ಮಿಂಟಾಗಿ ಆಗ ಅಲ್ಲೂ ಅರ್ಧ ಬಾಟ್ಲಿ ನೀರು ತೆಗೆದ್ರು ಈ ಸೈಡಲ್ಲಿ. ಇದು ಒಂಥರ TB ಕಾಯಿಲೆ ಇದು, ಅದು ಆರು ತಿಂಗಳು ಮಾ ಮಾತ್ರೆ ನುಂಗಬೇಕು, ಆರು ತಿಂಗಳು ಟ್ಯಾಬ್ಲೆಟ್ ತಗೊಂಡ್ರೆ ಏನೂ ಆಗಲ್ಲ, ಮಾಮೂಲಿ ಚೆಂದ ಐತಾರೆ. ಅವ್ರು ಊಟ ಉಪಚಾರಣೆಯಲ್ಲಿ ಚೆನ್ನಾಗಿ ನೋಡ್ಕೋಬೇಕು ನೀವು ಅಂತಂದರು. ಆಮ್ಯಾಕ ಮಾತ್ರೆ ನುಂಗೋ ಹೊತ್ಲಿ ಈಗ ನಮ್ಮ ಜಾತ್ರೆ ಕೆಲವು ಜನ ಡ್ರಿಂಕ್ಸ್ ಮಾಡ್ತಾರೆ, ಆಮ್ಯಾಕ ಊಟ ಬಿಟ್ಬಿಡೋದು, ಡ್ರಿಂಕ್ಸ್ ಇದ್ರೆ ಮಾತ್ರೆ ತಗೊಳಂಗಿಲ್ಲ, ಊಟ ಮಾಡೋಂಗಿಲ್ಲ, ಆ ಥರ ಆದ್ರೆ ಇವ್ರು ಬದುಕಲ್ಲ ಅಂದರು. ಎಸ ನಾವು ಆ ಥರ ಏನಿಲ್ಲ, ನಾನು ಇದೇ ಥರ ನಾಲ್ಕೈದು ಸತಿ ನಾನು ಬದುಕಿನಿ, ನಾನು ಆ ಥರ ಏನೂ ಇಲ್ಲ ಅಂತ ನಾವು ಹೇಳಿದ್ನು. ಆಗ ಸರಿ ಅಂದಾಗ ಅಲ್ಲಿ ಆರು ತಿಂಗಳು ಬಂದು ಬಂದು ತೋರ್ಸ್ಕೊ ಹೋಗಿ ಅಂದರು. ನಿಮ್ಗೆ ಎಲ್ಲಿ ಹತ್ರ ಆಯ್ತದ ಅಲ್ಲಿಗೆ ಹೋಗಿ ತೋರಿಸ್ಕೊಳ್ಳಿ ಅಂದರು. ಇಲ್ಲಾಂದ್ರೆ ಮೈಸೂರಿಗೆ ಬನ್ನಿ, ಅದು ಆಗಲಿಲ್ಲ ಅಂದ್ರೆ ಇಲ್ಲಿಗೆ ಬಂದು ತೋರಿಸ್ಕೊಳ್ಳಿ ಅಂತಂದರು. ಸರಿ ಅಂದ್ಬಿಟ್ಟು ಬಂದು ಅಲ್ಲಿ ಹದಿನೈದು ದಿನ ಟ್ಯಾಬ್ಲೆಟ್ ಕೊಟ್ಟರು.
ಹದಿನೈದು ದಿನ ಗಂಟ ನುಂಗಿ ಹದಿನೈದು ದಿನದ ಆದಮೇಲೆ ಪುನಃ ಬಂದು ತೋರಿಸಿ, ನೀವು ನುಂಗಿದ್ದೀರಿ ಏನ ಅಂತ ಟೆಸ್ಟ್ ಮಾಡಬೇಕು ಅಂದರು. ಹದಿನೈದು ದಿನ ಮುಗಿಸ್ನು. ಹದಿನೈದು ದಿನ ಆದಮೇಲೆ ಪುನಃ ಮೈಸೂರಿಗೆ ಹೋದ್ನು. ಮೈಸೂರಿಗೆ ಹೋಗಿ ತೋರಿಸ್ದಾಗಂಟ ಇಲ್ಲ ಹೊಸಿ ಪರವಾಗಿಲ್ಲ, ಮೊದಲಿಗಿಂತ ಈಗ ಹೊಸಿ ಪರವಾಗಿಲ್ಲ, ಟ್ಯಾಬ್ಲೆಟ್ ನುಂಗ್ತಿದ್ದೀರಿ ಅಂತ ಅಂದರು. ಪುನಃ ಇಲ್ಲ ಅಂದರೆ ಇನ್ನೊಂದು ತಿಂಗ್ಳಿಗೆ ಬನ್ನಿ ಅಂದರು. ನಾನು ಸ್ವಲ್ಪ ಪದೇ ಪದೇ ಬರೋಕ್ಕಾಗಲ್ಲ, ನಾವು ಕೂಲಿ ಮಾಡೋಂಥ ಜನ, ನಾವು ಪದೇ ಪದೇ ಬರೋಕ್ಕಾಗಲ್ಲ, ನಾವು ವಿವೇಕಾನಂದರಲ್ಲಿ ತೋರಿಸ್ಕೊತೀವಿ ಅಂತ ಹೇಳಿದ್ನು. ಸರಿ, ನಿಮ್ಗೆ ಎಲ್ಲಿ ಅನುಕೂಲ ಆಯ್ತು ಅಲ್ಲೇ ತೋರಿಸ್ಕೊಳ್ಳಿ ಅಂದರು.
ಮನೇಲಿ ಯಾರ್ಯಾರಿದ್ದೀರಮ್ಮ ನೀವು?
ನಾನು, ನಮ್ಮ ಹುಡುಗಿ, ನಮ್ಮ ಯಜಮಾನ್ರು ಮೂರಳೆ ಇರೋದು.
ಈಗ ನಿಮಗೆ TB ಇದೆ ಅಂತ ಹೇಳಿದ್ರಿ, ಆ ಲಕ್ಷಣಗಳು ಹಿಂದೆ ಯಾವ ಥರ ನಿಮಗೆ ಕಾಣಿಸ್ಕೊಳ್ತಿದ್ದು, ಏನೇನೆಲ್ಲ ಲಕ್ಷಣಗಳು ಕಂಡು ಬರ್ತಿದ್ದು ನಿಮ್ಗೆ ಇದೆ ಅಂತ ಗೊತ್ತಾದಾಗ?
ಮೊದಲಾಗೆ ಅಂದರೆ ಮೇಡಮ್, ನಂಗೆ TB ಅಂತ ನಂಗೆ ಗೊತ್ತಿರಲಿಲ್ಲ, ನಂಗೆ TB ಕಾಯಿಲೆ ಅಂತ ನಂಗೆ ಗೊತ್ತಿತ್ತಿಲ್ಲ. ಮಾಮೂಲಿ ಹಳ್ಳೆ ಒಂಥರ ಸೇದ್ ಬರೋದು ಒಂಥರ, ಅದೇ ನಂಗೆ ಬ್ಲಡ್ ಕಮ್ಮಿ ಆಯ್ತಲ್ಲ, ಈಗ ಎರಡು ಸತಿ ಹಂಗೆ ಆಗಿದ್ದು, ನಂಗೆ ಮೂರು ಸತಿ ಅದೇ ಹಂಗೆ ಆಗಿ ಮೂರು ಸತಿ ಬ್ಲಡ್ನೇ ಕಟ್ಸಿದ್ದು. ನಾನು ಹಂಗೆ ಅನ್ಕೊ ತಿಳ್ಕೊಂಡು ನಮ್ಗೆ TB ಅಂತ ನಂಗೆ ಗೊತ್ತಿತ್ತಿಲ್ಲ. ಇಲ್ಲಿ ಬಂದು ವಿವೇಕಾನಂದ್ರ ಬಂದು ಎಲ್ಲ ಟೆಸ್ಟ್ ಎಲ್ಲ ಪ್ರತಿಯೊಂದು ಟೆಸ್ಟ್ ಎಲ್ಲ ಮಾಡಿಸಾದ್ಮೇಲೆ ಎಕ್ಸ್ರಾ ತೆಗಿಸಿ ಎಲ್ಲ ನೋಡಾದ್ಮೇಲೆ ಆಗ ಇವ್ರಿಗೆ ಈ ಸೈಡಲ್ಲಿ ಇಲ್ಲೂ ವಿವೇಕಾನಂದಲ್ಲಿ ಎಳಿತಿಲ್ಲ TB ಪೇಷಂಟ್ ಅಂತ ವಿವೇಕಾನಂದಲ್ಲಿ ಎಳಿತಿಲ್ಲ. ಮಾಮೂಲಿ ಈಚೆರಿ ಬಾಚರಿ ಸೈಡಲ್ಲಿ ನೀರು ತುಂಬ್ಕೊಂಡ್ರೆ ಅದರಿಂದ ಅವ್ರಿಗೆ ಉಸಿರಾಟಕ್ಕೆ ತೊಂದರೆ ಆಯ್ತದ. ನೀರು ತೆಗಿಸ್ರೆ ಮಾತ್ರ ಇವರು ಉಸಿರಾಡೋದು, ಇಲ್ಲಾಂದರೆ ಆಗಲ್ಲ ಅಂತ ನಾಗೇಶ್ ಸರ್ ಮೇಡಮ್ ಅವರೆಲ್ಲ ಹೇಳಿದ್ಮೇಲೆ ಆಗ ಒಪ್ಕೊಂಡು ಇಲ್ಲಿ ಅರ್ಧ ಲೀಟ್ರ್ ನೀರು ತೆಗಿಸ್ನು. ಪುನಃ ಇವ್ರಿಗೆ ಪದೇ ಪದೇ ಹಿಂಗೆ ಈ ಥರ ಬ್ಲಡ್ಡಿಂಗ್ ಕಮ್ಮಿ ಆಯ್ತಲ್ಲ, ಯಾತ್ರಿಂದ ಏನ, ಆಮ್ಯಾಕ ಮೂಲ ರೋಗಿಗೆ ಏನು, ಆಮ್ಯಾಕ ಬೆನ್ನಲ್ಲಿ ಏನಾರ ಗಂಟು ಗಿಂಟು ಇದ್ದದ, ಏನಾರ ಪ್ರಾಬ್ಲಮ್ ಇದ್ದದ, ಇಲ್ಲಿ ನಾವು ಮಾಡೋ ಟೆಸ್ಟ್ ಎಲ್ಲ ಮಾಡಾಗದ ಮೈಸೂರಿಗೆ ಹೊಂಟೋಗಿ ಅಲ್ಲಿ ಪ್ರತಿಯೊಂದು ಟೆಸ್ಟ್ ಎಲ್ಲ ಮಾಡಿಸಿ ಅಲ್ಲಿ ರಿಪೋರ್ಟ್ ಏನು ಬತ್ತ ಗೊತ್ತಾಯ್ತದ ಅಂತ ನಾಗೇಶ್ ಸರ್ ಹೇಳಿದ್ದು. ಅವರೇ ಬರೆದು ಕಳಿಸಿದ್ದು. ಮೈಸೂರಲ್ಲಿ ಹೋಗಿ ಎಲ್ಲ ಥರನೂ ಟೆಸ್ಟ್ ಮಾಡಿಸ್ನು, ಏನೂ ಇಲ್ಲ, ಎಲ್ಲ ನಾರ್ಮಲ್ ಅನ್ಕೊ ಬತ್ತು. ಇದೊಂದು ಸೈಡಲ್ಲಿ ನೀರು ಅಂತ ತುಂಬ್ಕೊಂಡಿತ್ತಲ್ಲ ಅದಷ್ಟು ಬಿಟ್ರೆ ಅಲ್ಲಿ ಮಾತ್ರ ಗೊತ್ತದು TB ಅಂತ ಅಲ್ಲಿ ಗೊತ್ತದು. TB ಅಂದ್ರೆ ಮಾಮೂಲಿ ಒಬ್ರಿಗೊಬ್ರು ಹರಳುತ್ತಲ್ಲ ಆ ಥರ TB ಏನು ಏನೂ ಇಲ್ಲ, ಇದೇನು ಭಯ ಪಟ್ಕೊಳ್ಳೋದು ಏನೂ ಇಲ್ಲ, ಇದಕ್ಕೆ ನೀರ್ನದಲ್ವ, ಅದರಿಂದ ಆರು ತಿಂಗಳ ಮಾತ್ರೆ ತಗೊಂಡ್ರೆ ಎಲ್ಲ ಸರಿ ಐತ ಅಂತ ಮೈಸೂರಲ್ಲಿ ಡಾಕ್ಟ್ರ್ ಹೇಳ್ದದು.
ಅಂದರೆ ಕಳೆದ ಒಂದು ವರ್ಷಗಳಿಂದ ನಿಮಗೆ TB ರೋಗ ಇದೆ ಅಂತ ಗೊತ್ತಾದ ಮೇಲೆ ನೀವು ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನು ವಹಿಸ್ಕೊಂಡಿದ್ದೀರಿ. ಸುತ್ತಮುತ್ತ ಅಂದರೆ ಹರಡೋ ಕಾಯಿಲೆ ಅಂತಲ್ಲ, ಅದು ಒಂದು ಕಡೆ ನೀರು ತುಂಬಿಕೊಂಡಾಗ ಬರುವಂಥ ಒಂದು TB ಆಗಿದೆ ಅಂತ ನೀವು ಸಾಕಷ್ಟು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದೀರಾ. ಈಗ TB ಗೊತ್ತಾದ ಮೇಲೆ ಏನೆಲ್ಲ ಚಿಕಿತ್ಸೆಯನ್ನು ಪಡ್ಕೊಂಡ್ರಿ ನೀವು?
ತಿಂಗ್ ತಿಂಗ ಮಾ ಮಾತ್ರೆ ತಗೋಬೇಕು ಅಂತ ಹೇಳಿದರು. ತಿಂಗ್ ತಿಂಗ ಒಂದು ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತಂದರು. ಆಮ್ಯಾಕ ಜಾಂಡೀಸ್ ಆದರೂ ಆಗ್ಬೋದು, ಮೂರು ತಿಂಗಳು ಟ್ಯಾಬ್ಲೆಟ್ ತಗೊಂಡಾದ್ಮೇಲೆ ಜಾಂಡೀಸ್ ರೀತಿಯೂ ತಿರುಗ್ತದೆ, ಇದು ಹೇಳೋಕ್ಕಾಗಲ್ಲ ಅಂತಂದಿರು. ನಾನು ಅವ್ರು ಏನು ಹೇಳಿದ್ರು ಎಲ್ಲಕ್ಕೂ ಒಂದು ಮಿಸ್ ಮಾಡ್ದೇ ಹೋಗಿ ಹೋಗಿ ನಾನು ಪೂರ್ತಿ ಚೆಕಪ್ ಮಾಡಿಸ್ಕೊ ಬರ್ತಿದ್ದೆ, ಟ್ಯಾಬ್ಲೆಟ್ನು ನುಂಗ್ತಿದ್ದೆ.
ಈ ಮಾಹಿತಿ ಎಲ್ಲ ಯಾರು ನೀಡಿದ್ರು ಅಮ್ಮ? ಈ ಈ ಥರದ್ದೇ ಟ್ಯಾಬ್ಲೆಟ್ ತಗೋಬೇಕು ಅಂತ ಡಾಕ್ಟ್ರ್ ಅಥವಾ ಅಂಗನವಾಡಿ ಕಾರ್ಯಕರ್ತರು ಅಥವಾ ಏನಾರು ಹೇಳಿದ್ರ?
ನಂಗೆ ಅಂಗನವಾಡಿಲಿ ಹೇಳಿತಿಲ್ಲ, ನಂಗೆ ಅಂಗನವಾಡಿಲಿ ಹೇಳಿತಿಲ್ಲ. ಮೈಸೂರಲ್ಲಿ ನೀವು ನಿಮ್ಗೆ ಎಲ್ಲಿ ಅನುಕೂಲ ಆಯ್ತು ಅಲ್ಲೋಗಿ ತೋರಿಸ್ಕೊಳ್ಳಿ, ಇಲ್ಲಾಂದ್ರೆ ಅಲ್ಲಿ ಅನಿಲ್ಲ ಅಂದ್ರೆ ಡೈರೆಕ್ಟ್ ಮೈಸೂರಿಗೆ ಬನ್ನಿ ಅಂತ ಅವ್ರು ಹೇಳಿದ್ರು. ನಮ್ಗೆ ಅಲ್ಲಿಂದ ಡ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ನಾವು ವಿವೇಕಾನಂದಲ್ಲೇ ತೋರಿಸ್ಕೊಂಡು ನಮಗೆ ಮಾಹಿತಿ ಕೊಟ್ಟವರು ರಾಜೇಶ್ ಸರ್ ಅವರು.
ಗೊತ್ತಾದ್ಮೇಲೆ ಚಿಕಿತ್ಸೆಯನ್ನು ನೀವು ತಗೋತಿದ್ದೀರಾ, ಏನೇನೆಲ್ಲ ಕ್ರಮಗಳನ್ನು ಅನುಸರಿಸ್ಕೋತಿದ್ದೀರಾ? ಈಗ ಮನೇಲಿ ನಿಮ್ಮ ಮಗಳಿದ್ದಾಳೆ, ನಿಮ್ಮ ಮನೆಯವರಿದ್ದಾರೆ, ಅವ್ರ ಕುರಿತಂತೆ ನೀವು ಯಾವ ಥರ ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸ್ಕೋತಿದ್ದೀರಿ?
ಇವಾಗ ಏನೂ ಇಲ್ಲ, ನಾನು ಅಲ್ಲೇ ಕೇಳಿದೆ, ನಿಮ್ಮ ಡಾಕ್ಟ್ರನ್ನ ಕೇಳಿದೆ, ಸರ್ ನಮ್ಮ ಹುಡುಗಿ ಸ್ಕೂ ಕಾರ್ಮೆಂಟ್ಗೆ ಹೋಯ್ತಿದೆ, ಆಮ್ಯಾಕೆ ನಾವು TB ಪೇಷಂಟ್ ನಮ್ಮ ಜೊತೆಲಿದ್ರೆ ಏನೂ ಪ್ರಾಬ್ಲಮ್ ಆಗಲ್ವಾ, ನಮ್ಮ ಹುಡುಗಿಗೆ ಏನಾದ್ರು ತೊಂದರೆ ಆಗಲ್ವಾ, ನಮ್ಮ ಮನೆಯವ್ರಿಗೆ ಯಾರು ತೊಂದರೆ ಆಗಲ್ವಾ ಏನಂತ ಎಲ್ಲಟನ್ನು ಕೇಳ್ದಾಗಂಟ ಅವ್ರಂದರು ಆ ಥರ ಏನೂ ಇಲ್ಲ, ಆ ಥರ ಈಗ ನೀವು ಜೊತೆಲಿ ಕೂತ್ಕೊ ಊಟ ಮಾಡ್ಬೋದು, ಅವರು ಜೊತೆಲಿ ಕೂತ್ಕೊ ಊಟ ಮಾಡ್ಬೋದು, ಆ ಥರ ಪ್ರಾಬ್ಲಮ್ ಏನೂ ಇಲ್ಲ. ಆ ಥರ ಪ್ರಾಬ್ಲಮ್ ಇದ್ದರೆ ನಾವು ಇಲ್ಲೇ ಅಡ್ಮಿಟ್ ಮಾಡ್ಕೊತಿದ್ವು, ಆ ಥರ ಏನೂ ಇಲ್ಲ, ಏನೂ ಹೆದರ್ಕೋಬೇಕಾಗಿಲ್ಲ, ನಿಮ್ಮ ಮಾಮೂಲಿ ನಾರ್ಮಲ್ ಆಗಿರ್ಬೋದು ಅಂತ ಅಲ್ಲಿ ಮೈಸೂರು ಹೇಳಿದ್ದು.
ಸದ್ಯದ ಆರೋಗ್ಯ ಪರಿಸ್ಥಿತಿ ಹೇಗಿದೆ ಅಮ್ಮ ನಿಮಗೆ?
ಈಗೇನಿಲ್ಲ ಮೇಡಮ್, ಚೆನ್ನಾಗಿದ್ದೀನಿ. ಆಮ್ಯಾಕ ಜಾಸ್ತಿ ತೂಕ ಎತ್ತಕ್ಕಾಗಲ್ಲ, ಭಾರ ಎತ್ತಕ್ಕಾಗಲ್ಲ, ಸೊ ಅದೇ ಮಾಮೂಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊತೀನಿ ಅಷ್ಟೇ. ಅಂದರೆ ಜಾಸ್ತಿ ತೂಕ ಗೀಕ ಎತ್ಬಿಟ್ರೆ ಈ ಸರಿ ಸೈಡ್ ನೋವು ಬಂದ್ಬಿಡ್ತದೆ.
ಈಗಲೂ ನಿರಂತರವಾಗಿ ತಗೋತಿದ್ದೀರಾ ಮಾತ್ರೆನ?
ಇಲ್ಲ, ಆರು ತಿಂಗಳು ಕಂಟಿನ್ಯೂ ಆಗಿ ತಗೋಬೇಕು ಅಂದಿರು, ಆರು ತಿಂಗಳು ಕಂಟಿನ್ಯೂ ಆಗಿ ತಗೊಂಡೆ. ಪುನಃ ಹೋಗಿ ಆಸ್ಪತ್ರೆ ತೋರಿಸ್ತೀವಿ ಯಾಕಂದ್ರೆ ತೋರಿಸ್ದೆ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ, ಚೆನ್ನಾಗಿದೆ ರೀ ಅಂತ ಹೇಳಿದ್ರು ರಾಜೇಶ್ ಅವರು. ಹಂಗೆ ಅಂದದ್ದು.
ಈ ಕಾಯಿಲೆ ಕುರಿತಂತೆ ನಿಮ್ಮ ಮನೆಯವರು ಹೇಗೆ ಮುಂಜಾಗ್ರತಾ ಕ್ರಮವನ್ನು ಅವ್ರು ವಹಿಸ್ಕೊಂಡ್ರು, ನಿಮ್ಗೆ ಹೇಗೆ ನೋಡ್ಕೊಂಡ್ರು ನಿಮ್ಮನ್ನ ಮನೇಲಿ? ಈಗ ಆರು ತಿಂಗಳು ಸತತವಾಗಿ ಮಾತ್ರೆನ ತಗೊಂಡ್ಕೊಂಡ್ರಿ, ಅವಾಗ ಯಾವ ಥರ ನೋಡ್ಕೊಂಡ್ರು?
ಆವಾಗ ಯಾವ ಥರ ನೋಡ್ಕೊಂಡ್ರು ಅಂದ್ರೆ, ನಾವು ಒಂದು ಮಕ್ಳು ಎಷ್ಟ್ರ ಮಟ್ಟಿಗೆ ನಾವು ಎತ್ತು ಮಕ್ಳು ಎಷ್ಟು ಜೋಪಾನ ನೋಡ್ಕೊತೀನೋ ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡ್ರು ನನ್ನ. ನನ್ನೆಲ್ಲ ನಾವು ಎತ್ತು ನಾನು ನಾನು ಎತ್ತು ಮಗಳ ಎಷ್ಟ್ರ ಮಟ್ಟಿಗೆ ನೋಡ್ಕೊಂಡು ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡ್ರು ನನ್ನ ನಮ್ಮ ಯಜಮಾನ್ರು. ಅಂಥವ್ರ ಪಡೆ ಪುಣ್ಯ ಮಾಡಿರ್ಬೇಕು.
ಏನು ಕೆಲಸ ಮಾಡ್ತಾರೆ ಅವರು?
ಮಾಮೂಲಿ ಕೂಲಿ ಕೆಲಸ ಮಾಡ್ತಾರೆ. ಅಂಥವ್ರು ಪ್ರತಿಯೊಬ್ರಿಗೂ ಸಿಕ್ಕಲ್ಲ ಮೇಡಮ್, ಎಷ್ಟೇ ಆಸ್ತಿ ಇದ್ರು ಏನು ಪ್ರಯತ್ನ ಅಂತ ಒಬ್ರು ಗಂಡ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕು.
ಯಾಕಂದರೆ ಮನೇಲಿ ಒಬ್ಬರು ಹುಷಾರಿರ್ಲಿಲ್ಲ ಅಂತಂದರೆ ಅವ್ರಿಗಾಗಿ ಅವರ ಜೀವನ ಮುಡಿಪಿಡೋದು ತುಂಬ ಕಷ್ಟ.
ನನಗೋಸ್ಕರ ಮೈಸೂರಲ್ಲಿ ಒಂದು ವಾರ ಕೆಲಸನೂ ಇಲ್ಲ, ಏನೂ ಇಲ್ಲ, ಓದೋ ಹುಡುಗಿ ಬಿಟ್ಬಿಟ್ಟು ಒಂದು ವಾರ ನನ್ನೇ ಕಾಯ್ಕ ಕೂತಿದ್ರು ನನ್ನ. ಆಮ್ಯಾಕ ನೀ ಎಷ್ಟೊತ್ತಿನಲ್ಲಿ ನೀವು ಫಸ್ಟ್ ನೀವು ಊಟ ಮಾಡು, ನೀ ತಿಂಡಿ ತಿನ್ನು, ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಮೇಡಮ್. ಮೊದಲು ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ ಮ್ಯಾಮ್, ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ನು. ಈಗ ಆವಾಗ ಸೊಪ್ಪು ನೆಡೋದು, ಹತ್ತಿ ಬಿಡಿಸೋದು, ಜೋಳ ಬಿಡೋದು, ಜೋಳ ಮುರಿಯೋದು, ಮಾಮೂಲಿ ಕೆಲ್ಸಕ್ಕೆ ಹೋಯ್ತಿದ್ವಿ. ಯಾವಾಗ ನಮ್ಮ ಹುಡುಗಿ ತೀರೋಗಿ ನಮ್ಮ ಹುಡುಗಿ ಹುಷಾರಿಲ್ದಾಗ ಆವಾಗ ಕೆಲಸ ಬಿಟ್ಟದು. ಆವಾಗ ನಮ್ಮ ಹುಡುಗಿ ತೀರೋದ್ಮೇಲೆ ಜಾಸ್ತಿ ಇದಾಗೋದಿ ನಾನು, ಇನ್ನೂ ಹುಷಾರಿಲ್ದಂಗೆ ಆಗೋದಿ. ಅವಳು ಅವಳು ಹೆಚ್ಚಿನ ಸುಮಾರು ಕೊರ್ಬಿಟ್ಟು. ಆ ನಮ್ಮ ಹುಡುಗಿ ತೀರೋದ್ಮೇಲೆ ಊಟ ಮಾಡ್ತಿದ್ದಿಲ್ಲ, ಊಟದ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊತಿದ್ದಿಲ್ಲ. ಹದಿಮೂರು ವರ್ಷದ ಹುಡುಗಿ ಹಿಂಗೆ ಆಗೋಯ್ತಲ್ಲ ಅನ್ನೋ ಟೆನ್ಷನ್ಗೆ, ಅದರಿಂದ ಹಂಗಾದದು ನನ್ಗೆ. TB ಕಾಯಿಲೆ ಬಂದದು, ಊಟ ಮಾಡ್ತಿದ್ದಿಲ್ಲ, ಏನಿಲ್ಲ.
ಎಷ್ಟೊತ್ತಿನವ್ರು ಬರೀ ಟೀ ಜಾಸ್ತಿ ಕುಡಿತಿದ್ದಿ, ಆದ್ದರಿಂದ TB ಕಾಯಿಲೆ ಹಂಗಾದದು. ಆಗ ಪುನಃ ಅಲ್ಲಂದರು, ನಾನು ಕೆಲ್ಸಕ್ಕೆ ಹೋಯ್ತೀನಿ ಅಂದೆ ನಮ್ಮ ಮನೆಯವ್ರಿಗೆ. ಬೇಡ Rani, ನೀ ಕೆಲ್ಸಕ್ಕೆ ಹೋದ್ರೆ ಪುನಃ ಬಂದು ಮನೆ ಕಂಡ್ರೆ ಯಾರು ಮಾಡೋರು ಇದ್ದರು ಪ್ರಶ್ನೆ ಅನ್ಕೊಂಡು ನಮ್ಮ ಮನೆಯವ್ರು ಅಂತೋಟಿಂದ ಕೆಲ್ಸಕ್ಕೆ ಹೋಗಲ್ಲ. ಎರಡು ವರ್ಷ ಆಯಿತು ಕೆಲಸ ಬಿಟ್ಟು. ನಮ್ಮ ಮನೆಯವರೊಬ್ಬರೇ.
ಈಗ ನಿಮ್ಮ ಮನೆಯವರೊಬ್ಬರೇ ದುಡಿತಾ ಇದ್ದಾರೆ. ಈಗ ಬೆಳಗ್ಗಿನ ಸಂಜೆವರೆಗೂ ನೀವು ಒಂದು ಮನೇಲಿ ಇರ್ತೀರ, ಹೇಗೆ ಅನಿಸುತ್ತೆ ನಿಮಗೆ?
ಮನೇಲಿಗೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊತೀನಿ. ಈಗ ಮನೆಯವ್ರು ಬರೋ ಗಂಟ ಬೆಳಗೋದು, ತೊಳೆಯೋದು, ಮಾಮೂಲಿ ಅವ್ರಿಗೆ ತಿಂಡಿ ಮಾಡೋದು, ಸಂಜೆ ಅಡುಗೆ ಮಾಡೋದು, ನನ್ನ ಮಗಳು ಕಾರ್ಮೆಂಟಿಗೆ ಕಳಿಸೋದು, ಕಾರ್ಮೆಂಟಿಂದ ಬರ್ತಾಳೆ, ಅವಳು ನೋಡ್ಕೊಳೋದು, ಮನೇಲಿ ಜೀವನ ಕಳೆಯೋದು.
ಈಗ ನಮ್ಮ ಸಂಸ್ಥೆ ಸಾಕಷ್ಟು ಮಾಹಿತಿ, ಟಿ ವಿ ಕುರಿತು ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದೆ ಅಂತ ಹೇಳಿದ್ರಿ. ಯಾವ ರೀತಿ ಸಹಕಾರ ನೀಡ್ತಾ ಇದೆ ನಮ್ಮ ಸಂಸ್ಥೆ ನಿಮ್ಮ ಅದು ಕಾಯಿಲೆಗಾಗಿರ್ಬೋದು, ನಿಮ್ಮ ಮನೆಯವ್ರಿಗಾಗಿರ್ಬೋದು, ಯಾವ ಥರ ಸಹಕಾರವನ್ನು ಕೊಡ್ತಾ ಇದೆ?
ಯಾವ ಥರ ಸಹಕಾರ ಅಂದರೆ ನಂಗೆ ತಿಂಗ್ಳು ತಿಂಗಳ ರೇಷನ್ ಕೊಡ್ತಿರು ಆಸ್ಪತ್ರೆ ಕಡೆಯಿಂದ. TB ಪೇಷಂಟ್ ಅಂತ ತಿಂಗ್ಳು ತಿಂಗಳು ರೇಷನ್ ಕೊಡ್ತಿರು. TB ಪೇಷಂಟ್ನವ್ರಿಗೆ ಅಮೌಂಟ್ ಹಾಕ್ತೀವಿ ಅಂತ ಆಗ ಒಂದು ಒಂದೂವರೆ ಸಾವಿರ ರೂಪಾಯಿನ ಅಮೌಂಟ್ ಹಾಕಿ ಕೊಟ್ಟಿದ್ರು. ನೆಕ್ಸ್ಟ್ ಈ ಮಂತ್ ಬರ್ತದೆ ಅಂತಂದರು, ಅದು ಬಂದಿಲ್ಲ ಇನ್ನೂ, ಹಾಕ್ತೀವಿ ಅಂತ ಹೇಳಿದರು ರಾಜೇಶ್ ಸರ್ ಅವರು.
ಅಂದರೆ ಸರಿಯಾದ ಮಾಹಿತಿ ಸಿಗ್ತಾ ಇದೆಯಾ ಸಂಸ್ಥೆಯ ಕಡೆಯಿಂದ?
ಸಿಗ್ತಿದೆ, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ಸಿಗ್ತಿದೆ. ಬಟ್ ಪೇಷಂಟ್ಗಳು ಚೆನ್ನಾಗಿ ನೋಡ್ಕೋತಾರೆ, ಸಿಗ್ತಿದೆ.
ಎಷ್ಟೊಂದು ಜನ ಟಿ ವಿ ರೋಗಿಗಳಾಗಿರ್ಬೋದು, ನಮಗೆ TB ಇದೆ ಅಂತ ಮುಕ್ತವಾಗಿ ಯಾರಲ್ಲೂ ಹೇಳ್ಕೊಳ್ಳಲ್ಲ. ಬಟ್ ನೀವು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಥರ ಇದೆ ಅಂತ ಹೇಳ್ಕೊತಿದ್ದೀರಾ. ಈ ಒಂದು ಕಾಯಿಲೆ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಮೇಡಮ್, TB ಅಂದರೆ ಅಂತ ಅತಿ ಏನು ದೊಡ್ಡದಲ್ಲ, ಅದು ಏನು ಅತಿ ಚಿಕ್ಕದು ಅಲ್ಲ, ಅದು ಎಲ್ಲ ಇರೋದು ನಮ್ಮಲ್ಲೇ. ನಾವು ಗುಣ ಮಾಡ್ಕೋಬೇಕು ಅನ್ನೋದು ನಮ್ಮಲ್ಲೇ. ನಾವು ನಮ್ಮ ಗುಣ ಬೇಡ, ನಾವು ಸಾಯ್ಬೇಕು ಅನ್ನೋ ತೀರ್ಮಾನ ಮಾಡ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. TB ಅಂದರೆ ಅತಿ ಏನು ಅಂತ ಏನು ಭಯಂಕರದ ಏನಿಲ್ಲ. ಈ ಕ್ಯಾನ್ಸರ್ ಆಗಿ ಈಗ ಎಷ್ಟು ಜನ ಬದುಕಬೇಕು ಅಂತ ಎಷ್ಟು ಜನ ಶ್ರಮ ಬೀಳ್ತಾರೆ. ಅಂಥರಲ್ಲಿ TB ಕ್ಯಾನ್ಸರ್ ಇರೋರೇ ಬದುಕಬೇಕು ಅನ್ನೋ ಹೊತ್ಲಿ TB ಕಾರಣ ಅಂತ ಅತಿ ದೊಡ್ಡದೇನು ರೋಗ ಅಂತ ಏನಿಲ್ಲ. ಈಗ ನಮ್ಮ ಟ್ರೈಬಲ್ಸ್ ಜಾಸ್ತಿ TB ಬರಲ್ಲ. ಅಂದರೆ ಅದೇ ಕುಡಿತಾರ, ತಿಂತಾರ, ಕುಡಿಗ ದುಡ್ಡಿದಾಗ ಜಾಸ್ತಿ ಕುಡಿಯೋದು, ಸರಿಯಾಗಿ ಊಟ ಮಾಡಲ್ಲ. ಅದರಿಂದ ಯಾವಾಗ ಕೆಲವು ಜನಕ್ಕೆ TB ಜಾಸ್ತಿ. ಅವ್ರಿಗನು ಬದುಕಬೇಕು ಅನ್ನೋ ಆಸಕ್ತಿ ಇಲ್ಲ ಮೇಡಮ್. ನಮ್ಗೆ ಈಗ ನೋಡಿ, ನಾವು ನಮ್ಮ ಹುಡುಗಿ ತೀರೋಯ್ತು. ಈಗ ನಾನು ನಮ್ಮ ಹುಡುಗಿ ಒಂದಿಗೆ ಹೋಗಿರೋ, ಈಗ ನಮ್ಮ ಮನೆಯವರು ನನ್ನ ಮಗಳನ್ನ ಯಾರು ನೋಡ್ಕೊತಾರೆ? ಈಗ ನಮ್ಮ ಫಸ್ಟ್ ನಮ್ಮ ಈಗ ನನಗೆ ಅವ್ವ ಅಪ್ಪ ಇಲ್ಲ, ನಮ್ಮ ಮನೆಯವ್ರಿಗೂ ಅವ್ವ ಅಪ್ಪ ಇಲ್ಲ. ನಮ್ಗೆ ಅವ್ರ ಆಸೆ, ಅವ್ರಿಗೆ ನಮಗೆ ಆಸೆ. ಅದನ್ನ ನಾವು ಯೋಚನೆ ಮಾಡಬೇಕು. ಸತ್ತೋಗೋದೊಂದು ದೊಡ್ಡ ವಿಷಯನಲ್ಲ ಮೇಡಮ್.
ಈಗಲೂ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳನ್ನು ತಗೋತಿದ್ದೀರಾ ಮೇಡಮ್?
ಸರ್ಕಾರದಿಂದ ಅದು ಮೋದಿ ಕಡೆ ಅದೇ ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತದೆ, ಸಿದ್ದರಾಮಯ್ಯನ ದುಡ್ಡು. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಮೇಡಮ್. ಮಾಮೂಲಿ ಮೊಟ್ಟೆ ರೇಷನ್ ಬರ್ತಿದೆ, ಮೊಟ್ಟೆ ರೇಷನ್ ಮಾಮೂಲಿ ಅಕ್ಕಿ ಅಕ್ಕಿ ಬರ್ತಿದೆ ಸೊಸೈಟಿಲಿ. ಹ್ಞೂ
ಈಗ ಈಗ ಇತ್ತೀಚಿನ ಆಹಾರ ಶೈಲಿ ಹೇಗಿದೆ ನಿಮಗೆ?
ಏನಿಲ್ಲ ಮೇಡಮ್, ಚೆನ್ನಾಗಿ ಊಟ ಮಾಡ್ತೀನಿ ಎಲ್ಲ, ಏನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಊಟ ಮಾಡ್ತೀನಿ, ಏನು ಆ ಥರ ಏನು ಸಮಸ್ಯೆ ಇಲ್ಲ.
ನಾರ್ಮಲಾಗಿ ಊಟ ಮಾಡಿ ಆ ಆರು ತಿಂಗಳಲ್ಲಿ ಯಾವ ಥರ ಆಹಾರವನ್ನು ತೆಗೆದುಕೊಂಡ್ರಿ ನೀವು? ಈಗ ಹೆಚ್ಚಾಗಿ ಮಾಂಸ ಅಥವಾ ಖನಿಜಾಂಶಗಳಿರೋಂಥದ್ದು ಊಟನ ಪದ್ಧತಿ ಏನಾದ್ರು ತಗೊಳ್ತಿದ್ರಾ ಏನು?
ಆ ಥರ ಪದ್ಧತಿ ಏನಿಲ್ಲ. ನನಗಲ್ಲಿ ಮೈಸೂರು ಹೇಳಿದರು, ಮೊಟ್ಟೆ ಚೆನ್ನಾಗಿ ಕೊಡಬೇಕು, ಆಮ್ಯಾಕೆ ಮೊಟ್ಟೆ ಚೆನ್ನಾಗಿ ಕುಡಿಸ್ಬೇಕು ಇವ್ರಿಗಂತ ಹೇಳಿದರು. ನಾಡುಗೋಳಿ ಮೊಟ್ಟೆ ಕುಡಿಸ್ಬೇಕು ಬೆಳಗ್ಗೆ ಹೊತ್ತು ಅಷ್ಟೊತ್ತಿಗೆ ಅಂತ ಹೇಳಿದರು. ನಾನು ಮೊಟ್ಟೆ ಕುಡಿಯಲ್ಲ ಮೇಡಮ್, ನಾನು ನಾಡುಗೋಳಿ ಮೊಟ್ಟೆ ಕುಡಿಯಲ್ಲ, ನನ್ಗೆ ಒಂಥರ ಉಬ್ಬರನ ಕುಡಿಯೋದು ಇಲ್ಲ. ಆಗ ಅವರಂದರು ಮೈಸೂರಲ್ಲಂದರು, ಇವರು ಬೆಳಿಗ್ಗೆ ಸಂಜೆ ಮೂರು ಟೈಮು ಒಂದೊಂದು ಮೊಟ್ಟೆ ಬೇಯಿಸ್ಕೊಡಿ, ಆಮ್ಯಾಕ ಮಾಂಸ ಮಡ್ಡಿ ಚೆನ್ನಾಗಿ ತಿನ್ನಿಸಿ, ಸೊಪ್ಪು ತರಕಾರಿ ಇವು ಚೆನ್ನಾಗಿ ತಿನ್ನಿಸಿ ಅಂತ ಹೇಳಿದರು. ಟ್ಯಾಬ್ಲೆಟು ಬೆಳಗ್ಗೆ ಮೂರುವರೆ ಟ್ಯಾಬ್ಲೆಟು, ಸಂಜೆ ನಾಲ್ಕೂವರೆ. ಖಾಲಿ ಹೊಟ್ಟೆಗೆ ಒಂದು ಕೊಡ್ತಿರು. ಖಾಲಿ ಹೊಟ್ಟೆಗೆ ಒಂದು ಕೊಟ್ಮೇಲೆ ಪುನಃ ಒಂದು ಗ್ಲಾಸ್ ಹಾಲು ಕುಡಿದ್ಮೇಲೆ ಆಗೊಂದು ಮಾತ್ರೆ, ಆಗೊಂದು ಮಾತ್ರೆ ಆದಮೇಲೆ ಪುನಃ ತಿಂಡಿ ತಿಂದಾಗ ಒಂದು ಮಾತ್ರೆ, ತಿಂಡಿ ಆದಮೇಲೆ ಆಗ ನಾಲ್ಕೂವರೆ ಮಾತ್ರೆ ನುಂಗ್ತೀವಿ.
ಈಗ ನೀವು ಮನೇಲಿದ್ದೀರಿ ಅಂತ ಹೇಳಿದ್ರಿ, ನನ್ನ ಮಗ ಮತ್ತು ನಮ್ಮ ಮನೆಯವರು ಮನೇಲಿದ್ದೀರಿ ಅಂತ. ಇವರನ್ನು ಕುರಿತು ನೀವು ನಿಮ್ಮ ಮುಂಜಾಗ್ರತೆ ಕ್ರಮಗಳನ್ನು ಹೇಗೆ ವಹಿಸ್ಕೋತಿದ್ದೀರಿ ನೀವೇನೆ ವೈಯಕ್ತಿಕವಾಗಿ?
ಆ ಥರ ನಾನು ಏನು ವಹಿಸ್ಕೊತಿತ್ತಿಲ್ಲ. ನಾವು ಹುಷಾರಿಲ್ದನೆ ಮನೆ ಕಂಡ್ರೆ ನಮ್ಮ ಮನೆಯವ್ರಿಗೆ ಗೊತ್ತಾಯ್ತಿತ್ತು, ಇವಳು ಹುಷಾರಿಲ್ದನೆ ಮನೆ ಕಂಡ್ರೆ ಮೇಯ ಕೇಳಲ್ಲ ಅನ್ನೋದು ಗೊತ್ತಾಗಿ ಫಸ್ಟೇ ನಾನು ಆಸ್ಪತ್ರೆಗೆ ಕರ್ಕೊಂಡೈತಾರೆ. ನಾನು ಈಗಲಾದ್ರೂ ಅಷ್ಟೇ ಮೇಡಮ್, ಆಗ ಹೆಂಗೆ ನೋಡ್ಕೊತ್ರೆ ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡ್ರೆ ಹೊರ್ತು ಕೀಳಾಗೇನು ನೋಡ್ಕೊಳಲ್ಲ. ಒಂದು ತಲೆನೋವು ಅಂತ ಮನೆ ಕಂಡ್ರು ಸಾಕು, ಹಿಂದೆ ಮುಟ್ಟೆ ಹೋಗಿ ಮಾತ್ರೆ ಯಾರು ತತ್ತಾರೆ, ಇಲ್ಲಾಂದ್ರೆ ಬಾಸ್ಪುರ್ಗೆ ಹೋಗಿದ್ದು ಬರವ ಅಂತಾರೆ. ಆ ಥರ
ಅಂದರೆ ನಿಮ್ಮ ಒಂದು ಗುಣಪಡಿಸುವಿಕೆಯಲ್ಲಿ ನಿಮ್ಮ ಮನೆಯವರು ಸಾಕಷ್ಟು ಪಾತ್ರವನ್ನು ವಹಿಸಿದ್ದಾರೆ. ಈಗ ನಾವು ಟಿ ವಿ ಇದೆ ಅಂತ ಸಾಕಷ್ಟು ಜನ ಹೇಳ್ಕೊಳ್ಳಲ್ಲ, ಅಂಥ ಜನರಿಗೆ ಏನು ಹೇಳ್ತೀರಾ ಸಂದೇಶವಾಗಿ? ಅಂಥವರು ಚಿಕಿತ್ಸೆಯನ್ನು ಪಡ್ಕೊಳ್ಳೋದು ತುಂಬ ಕಡಿಮೆ, ಅಂಥ ರೋಗಿಗಳಿಗೆ ನೀವೇನು ಸಂದೇಶವನ್ನು ಕೊಡ್ತೀರಾ?
ನಾನು ಅನ್ನಲ್ಲ, ಈಗ ಅಂಥ ರೋಗಿಗಳಿಗಂದ್ರೆ ಅವ್ರ ಅದು ಅವ್ರ ಮನಸ್ಸಲ್ಲಿ ಹುಟ್ಬೇಕು ಮೇಡಮ್. ನಾನು ಬದುಕಬೇಕು, ನನಗೂ ಈಗ ನನ್ಗೆ ನನ್ನದೇ ಒಂದಂತ ಪ್ರಪಂಚ ಇದೆ, ನಾನು ಬದುಕಬೇಕು, ನನ್ನದಾದ ಒಂಥರ ಸುಂದರ ಕುಟುಂಬ ಇದೆ. ನಾವೀಗ ಯಾರಿಗೋಸ್ಕರ ಬದುಕ್ತೀವಿ? ನಾವು ನಮ್ಮ ಮಕ್ಳಿಗೆ, ನಮ್ಮ ಗಂಡಂಗೋಸ್ಕರ ತಾನೇ ನಮ್ಮ ಬದುಕಿ ಜೀವನ ಕಳೀತಿರೋದು. ಅದನ್ನ ಅವ್ರಲ್ಲಿ ತಿಳ್ಕೊಬೇಕು. ಟಿ ಬಿ ಕಲರ್ನ ಏನು ದೊಡ್ಡ ವಿಷಯನಲ್ಲ. ಈಗ ನಾನು ಹೆಂಗೆ ಬದುಕಿ ಉಳ್ಕ್ ಹೆಂಗೆ ಇದು ಮಾಡ್ದು ಆ ರೀತಿ ಅವರು ತಿಳ್ಕೊಬೇಕು. ಹ್ಞೂ
ಈಗ ನೀವು ಒಂದು ರೀತಿ ಮರುಜನ್ಮವನ್ನೇ ಪಡ್ಕೊಂಡಿದ್ದೀರಾ, ಇದ್ರ ಬ ಅನುಭವನ ಹಂಚ್ಕೊಳ್ಳೋದಾದರೆ ಏನು ಹೇಳ್ತೀರಾ ಮೇಡಮ್ ನೀವು?
ಮೇಡಮ್, ಇದೊಂದು ಸತಿ ಅಲ್ಲ, ನಾವು ಈಗ ಇದು ಈಗ ಸತ್ತು ಬದುಕಿರೋದು ಏಳೆಂಟು ಸತಿ ಸತ್ತು ಬದುಕಿನಿ ಮೇಡಮ್. ಒಂದು ಸತಿ ಅಂತಲ್ಲ, ಏಳೆಂಟು ಸತಿ ಸತ್ತು ಬದುಕಿನಿ. ನಾಲ್ಕೈದು ಸತಿ ರಕ್ತ ಬ್ಲಡ್ ಇಲ್ದೇ ಒಂದೇ ಪಾಯಿಂಟ್ ರಕ್ತಲ್ಲೆಲ್ಲ ಬದುಕಿನಿ, ಬ್ಲಡ್ ಇಲ್ದೇ. ವಿವೇಕಾನಂದಲ್ಲಿ ಮೂರು ಸತಿ ಕಟ್ಸೀನಿ, ಇದು ಸೇರಿಸಿ ನಾಲ್ಕು ಸತಿ ಆಯಿತು ರಕ್ತ ಇಲ್ದೇ. ಒಂದು ಸತಿ ಅಂತಲ್ಲ, ನಾಲ್ಕೈದು ಸತಿ ಬದುಕಿನಿ. ಅಂದರೆ ಕೆಲವು ಜನಕ್ಕೆ ಯಾರಿಗೂ ಈ ಥರ ಪುಣ್ಯ ಸಿಕ್ಕಲ್ಲ. ಬದುಕ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು. ನಮ್ಮ ಅವ್ವಪ್ಪ ಮಾಡ್ರೆ ದಾನ ಧರ್ಮ ಉಳ್ಸ್ಕೊ ಬದುಕಿಸ್ತದ ಹಂಗೆ.
ಅಂದರೆ ಅದೊಂದು ಪುನರ್ಜನ್ಮ, ಆ ಜನ್ಮದಲ್ಲಿ ನಾವು ಧೈರ್ಯವಾಗಿರಬೇಕು, ನಮ್ಮನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಸಾಕಷ್ಟು ಪ್ರಯತ್ನ ಪಡಬೇಕು ಅನ್ನೋದು ಈ ಮಾತಿನ ಮುಖಾಂತರ ತಿಳಿಸ್ತಾ ಇದ್ದೀರಾ. ತುಂಬ ಖುಷಿ ಆಯಿತು ಮೇಡಮ್, ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೊತ್ತು ನಿಮ್ಮ ಅನುಭವ ಹಂಚಿಕೆಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ನಿಮಗೂ ಕೂಡ ಧನ್ಯವಾದ ಮೇಡಮ್.
ಕೇಳುಗರ, ಕೇಳಿದ್ರಲ್ಲ ಇಷ್ಟೊತ್ತು ನಮ್ಮ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕ್ಷಯ ರೋಗ ಅಥವಾ TB ರೋಗದ ಅನುಭವ ಹಂಚಿಕೆ ಕುರಿತು ನಮ್ಮ ಜೊತೆ ಮಾತನಾಡಿದವರು ಸರಗೂರು ತಾಲೂಕಿನ ಹಂಚಿಪುರ ಆಡಿಯ ಶ್ರೀಮತಿ ರಾಣಿರವರು. ಇಲ್ಲಿಗೆ ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮ ಊರಿನ ಧ್ವನಿ, Janadhwani. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.